Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡ್ರಿ, ಇದು ಆಷಾಢ ಮಾಸದ ಶುಕ್ರವಾರದ ಲಾಗು, ಕೊನೆಯ ಶುಕ್ರವಾರ, ನಾಲ್ಕನೇ ಶುಕ್ರವಾರದ ಲಾಗು. ಇವತ್ತಿನ ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡ್ಬೋದು, ಫಸ್ಟು ಬೆಳಿಗ್ಗೆ ಇವತ್ತು ರಾತ್ರಿ ಲೇಟಾಗಿ ಮಕ್ಕೊಂಡ ಬೆಳಗ್ಗೆನೂ ಕೂಡ ಐದು ಗಂಟೆಗೆ ಎದ್ಬಿಟ್ಟಿನಿ. ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಕೊಂಡೇ ಇಲ್ಲ, ಐತಿ ಅಂತ ನಾ ಅಂದ್ಕೊಂಡೀನಿ, ಬಟ್ ಅದು ಅಲಾರಾಮ್ ಆಫ್ ಆಗಿಬಿಟ್ಟಿತ್ತು. ಐದು ಗಂಟೆಗೆ ಎಚ್ಚರ ಆಯಿತು. ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ನಮಿತಾನು ಕೂಡ ಸ್ಕೂಲಿಗೆ ಕಳಿಸಿದೆ. ಆಕೆ ಕಳಿಸಿದ ಮೇಲೆ ರಾತ್ರಿನೂ ಕೂಡ ಇವಕ್ಕೆಲ್ಲ ಅರಿಶಿನ ಕುಂಕುಮ ನೀನು ಹಚ್ಚಿಟ್ಟಿದ್ದಿಲ್ಲ, ಹಂಗೆ ಕ್ಲೀನ್ ಮಾಡಿ ಇಟ್ಟಿದ್ದೆ. ಹಂಗಾಗಿ ಇವತ್ತು ಸ್ವಲ್ಪ ಲೇಟ್ ಆಯಿತು. ಪೂಜೆ ಮುಗಿಯೋದ್ರೊಳಗನ ಎಂಟೂವರೆ ಆಯಿತು. ಏನು ಮಾಡೋಕ್ಕಾಗಲ್ಲ, ಹೆಂಗೆ ಬರುತ್ತೋ ಹಂಗೆ ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ಏನು ಬೇಜಾರು ಮಾಡ್ಕೊಳ್ಳಾರ್ದ ಆರಾಮಾಗಿ ನೆಮ್ಮದಿಯಾಗಿ ಪೂಜೆ ಮಾಡಿದೆ. ಯಾಕಂದ್ರೆ ಒಂದೊಂದು ಟೈಮಲ್ಲಿ ಏನು ಅನ್ಸುತ್ತೆ, ಬೇಗ ಮಾಡಬೇಕು ಪೂಜೆ, ಬೇಗ ಮಾಡಬೇಕು ಅನ್ನೋ ಒಂದು ಟೆನ್ಷನಲ್ಲಿ ಪೂಜೆ ಹೆಂಗೆ ಮಾಡ್ತೀವಿ ಅನ್ನೋದು ಗೊತ್ತಿರೋಂಗಿಲ್ಲ. ಅದಕ್ಕೆ ನಾ ಏನು ಮಾಡಿದೆ, ಇನ್ನೂ ಟೈಮ್ ಐತಲ್ಲ, ಒಂಬತ್ತು ಗಂಟೆ ಮಟನೂ ಆರಾಮಾಗಿ ನಾವು ಪೂಜೆ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಆರಾಮಾಗಿ ಪೂಜೆ ಮಾಡಿಕೊಂಡೆ. ನೋಡ್ಬೋದು, ಈಗ ಮನೆ ಒರೆಸಿ ಗುಡಿಸಿ ಇಬ್ಬರು ಒಂದೊಂದು ಕೆಲಸ ನಾನು ನಮ್ಮ ಮನೆಯವರು ಮಾಡಿದ್ವಿ. ಮಾಡಿದ ಮೇಲೆ ಸ್ನಾನ ಮಾಡ್ಕೊಂಬಂದು ದೇವರ ಸಾಮಾನು ಎಲ್ಲ ದೇವ್ರ ವಸ್ತುಗಳಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿಡಾಕತ್ತೀನಿ. ವಿಗ್ರಹ ಮತ್ತು ಇವೆಲ್ಲ ದೀಪ ಅವಕ್ಕೆಲ್ಲ ಪ್ಲೇಟಿಗೆ ಮತ್ತು ಫೋಟೋಕ್ಕೂ ಕೂಡ ಆಲ್ರೆಡಿ ಹಚ್ಚಿಟ್ಟಿದ್ದೆ. ನೋಡಿದ್ರೆಲ್ಲ, ಪೂಜೆಗೆ ಎಲ್ಲ ರೆಡಿ ಮಾಡಿ ಹೂವು ಏರಿಸಿ ದೀಪ ಹಚ್ಚಿ ಆಲ್ರೆಡಿ ಊದಿನ ಕಡ್ಡಿ ಬೆಳಗ್ತಾ ಇದ್ದೀನಿ. ಹೋದ ಸಲ ಊದಿನ ಕಡ್ಡಿ ಬೆಳಗಬೇಕಾದ್ರೆ ಅಪ್ರದಕ್ಷಿಣೆ ಹಾಕಿದ್ರಿ ಅಂತ ಮತ್ತೆ ಕಮೆಂಟ್ ಹಾಕಿದ್ರಿ. ನೀವೇ ಹೇಳಿದಿರಿ ಕಮೆಂಟಲ್ಲಿ ಎಡದಿಂದ ಬಲಕ್ಕೆ ಅಂತ ಹೇಳ್ಬಿಟ್ಟು. ನಾನು ಇವಾಗ ನೋಡಿರಿ ಊದಿನ ಕಡ್ಡಿನ ಬಲಗೈಲಿ ಹಿಡಿತೀನಿ, ಗಂಟೆನ ಎಡಗೈಲಿ ಹಿಡಿತೀನಿ. ಎಡದಿಂದ ಬಲಕ್ಕೆ ಹೊಳಿದಿನೇ ಇಲ್ಲ, ನೀವು ನೋಡ್ಕೊರ್ರಿ ಒಂದು ಸ್ವಲ್ಪ ನೀಟಾಗಿ.
ನಾನು ಈ ಸಲ ಅಂತೂ ನೀವು ಹೇಳಿದ ಪ್ರಕಾರನ ಎಡದಿಂದ ಬಲಕ್ಕನ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿದ್ದೀನಿ. ಏನಾದರೂ ತಪ್ಪಿದ್ರೆ ಹೇಳ್ರಿ, ತಿದ್ಕೊತೀನಿ. ಯಾಕಂದ್ರೆ ಕೆಲವೊಂದು ನಮಗೂ ಗೊತ್ತಿರಂಗಿಲ್ಲ, ಕೆಲವೊಂದು ನಿಮ್ಮ ಕಡೆಯಿಂದನೂ ಕೂಡ ತಿಳ್ಕೊಳ್ಳೋ ಅಂಥ ವಿಷಯಗಳು ಇರ್ತಾವೆ. ಕಲಿತೀನಿ, ನನಗೇನಾದರೂ ಗೊತ್ತಿಲ್ಲ ಅಂದ್ರೆ ಅದನ್ನು ನಾನು ಕಲಿತು ತಿದ್ಕೊತೀನಿ. ಯಾಕಂದ್ರೆ ನೀವು ಯಾವತ್ತೂ ನನ್ನ ಕೆಟ್ಟದಕ್ಕೋಸ್ಕರ ಹೇಳೋಂಗಿಲ್ಲ, ನಾನು ಒಳ್ಳೇದಕ್ಕೋಸ್ಕರ ಹೇಳಿರ್ತೀರಿ. ಹಾಗಾಗಿ ನೀವು ಏನೇ ಹೇಳಿದರೂ ಅದು ನನಗೆ ನಾನು ಅದನ್ನು ಪಾಲಿಸೋಕ್ಕಾದ್ರೆ ಅದನ್ನು ಕಲಿತು ತಿದ್ಕೊತೀನಿ. ಪೂಜೆ ನೋಡ್ಬೋದು, ಸಿಂಪಲ್ಲಾಗಿ ಮಾಡಿದ್ದೀನಿ. ಆಷಾಢ ಕೊನೆಯ ಶುಕ್ರವಾರದ ಪೂಜೆ ತುಂಬ ಚೆನ್ನಾಗಿ ಬಂತು. ಲೇಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ಆಯಿತು ಅಂತ ಹೇಳ್ಬಿಟ್ಟು ನೆಮ್ಮದಿಯಾಗಿ ಪೂಜೆ ಮಾಡಿ ದೇವರ ಸ್ತೋತ್ರಗಳನ್ನು ಮತ್ತು ಲಕ್ಷ್ಮೀ ಅಷ್ಟೋತ್ತರ ಹೇಳಿದೆ ಈ ಸಲ. ಹೋದ ಸಲ ಫಸ್ಟ್ನೇ ವಾರ ನಾನು ಲಕ್ಷ್ಮೀ ಸಹಸ್ರನಾಮಾವಳಿ ಹೇಳಿದ್ದೆ. ತುಂಬ ಟೈಮ್ ಹಿಡಿತೈತಿ ಲಕ್ಷ್ಮೀ ಸಹಸ್ರನಾಮಾವಳಿ ಹೇಳೋದು. ಹಂಗಾಗಿ ಬೆಳಿಗ್ಗೆ ನಮಿತಾಗ ಸ್ಕೂಲಿಗೆ ಬೇರೆ ಕಳ್ಸೋದಿರುತ್ತಲ್ಲ, ಹಾಗಾಗಿ ಅವತ್ತು ತುಂಬ ಲೇಟಾಗಿತ್ತು, ಒಂದು ಎರಡನೇ ಶುಕ್ರವಾರ ಒಂದನೇ ಶುಕ್ರವಾರದ ದಿವಸ. ಹಂಗಾಗಿ ಈ ಸಲ ಏನು ಮಾಡಿದೆ, ಗೂಗಲಲ್ಲಿ ಸಿಗುತ್ತಾ ಲಕ್ಷ್ಮೀ ಶ ಇದು ಅಷ್ಟೋತ್ತರಗಳು ಅಂತ ಹೇಳ್ಬಿಟ್ಟು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಲಕ್ಷ್ಮೀ ಅಷ್ಟೋತ್ತರಗಳನ್ನು ಹೇಳಿದೆ. ನನಗೆ ಬರುವಂಥ ಎಲ್ಲ ಸ್ತೋತ್ರಗಳನ್ನ ಹೇಳಿ ಮುಗಿಸಿದೆ. ಈ ರೀತಿಯಾಗಿತ್ತು ಪೂಜೆ. ರಾತ್ರಿ ಎಲ್ಲ ತಿಕ್ಕಿಟ್ಟು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರು ಎಂಟೂವರೆ ಆಯಿತು. ಯಾಕಂದ್ರೆ ಲೇಟಾಗಿ ಎದ್ದೆ, ಐದು ಗಂಟೆಗೆ ಎದ್ದೆ. ನಾಲ್ಕು ಗಂಟೆ ಇಲ್ಲ ಮೂರುವರೆಗೆ ಎದ್ದಿದ್ನಿ ಅಂದ್ರೆ ಚೆನ್ನಾಗಿ ಆರು ಗಂಟೆ ಒಳಗೆ ಪೂಜೆ ಆಗಿಬಿಡ್ತಿತ್ತು. ಏನು ಮಾಡೋಕ್ಕಾಗಲ್ಲ ನೋಡಿರಿ, ಒಂದೊಂದು ಸಲ ಹಂಗಾಗುತ್ತೆ. ಏನು ತಲೆ ಕೆಡಿಸ್ಕೋಬಾರ್ದು, ಹೆಂಗೆ ಬರುತ್ತೋ ಹಂಗೆ ಹೋಗಬೇಕು. ರಂಗೋಲಿಗೆ ಕಲರ್ ಹಾಕಿದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ನಮ್ಮ ಪಕ್ಕದ ಮನೆಯವರು ಹಿಂದಿಯವರು, ಆಂಟಿ ಇವತ್ತೇನು ಸ್ಪೆಷಲ್ಲು, ನೀವು ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿರಿ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ರು. ಏನು ಸ್ಪೆಷಲ್ ಇಲ್ಲ, ಇವತ್ತು ಆಷಾಢ ಶುಕ್ರವಾರದ ಕ ಪೂಜೆ, ಹಾಗಾಗಿ ಚೆನ್ನಾಗಿ ಸ್ವಲ್ಪ ರಂಗೋಲಿನ ಕಲರ್ ಹಾಕಿ ಮಾಡಿದ್ದೀನಿ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದೆ ಅವ್ರಿಗೆ. ಅವ್ರಿಗೆ ಕನ್ನಡ ಬರೋಂಗಿಲ್ಲ, ಮಾತಾಡಿದರೆ ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಇಲ್ಲಾಂದ್ರೆ ಹಿಂದಿ ಒಳಗೆ ಮಾತಾಡ್ತಾರೆ. ನನಗೆ ಹಿಂದಿ ಬರಲ್ಲ ಅನ್ನೋದು ಗೊತ್ತು ಅವ್ರಿಗೆ, ಇಂಗ್ಲೀಷಲ್ಲೇ ಮಾತಾಡ್ತಾರೆ. ನನಗೆ ಅವ್ರು ಮಾತಾಡೋದು ಅರ್ಥ ಆಗುತ್ತೆ, ಬಟ್ ನಾನೇನಂದ್ರೆ ಅವರಿಗೆ ಸಿಂಪಲ್ಲಾಗಿ ಒಂದು ವರ್ಡು ಇಲ್ಲ ಟೂ ವರ್ಡಲ್ಲಿ ಅವ್ರಿಗೆ ನಾನು ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಫ್ಲೂಯೆಂಟಾಗಿ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಬರೋಲ್ಲ. ಈ ಇಂಗ್ಲೀಷ್ ಬಗ್ಗೆ ಕೆಲವು ಒಬ್ಬರು ಕಮೆಂಟ್ ಹಾಕಿದ್ರು, ಅದನ್ನು ನಾನು ನಾಳೆ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡೀನಿ, ಶೇರ್ ಮಾಡ್ತೀನಿ ನೋಡಿರಿ. ಈಗ ನೋಡ್ಬೋದು, ರಾತ್ರಿ ಚಪಾತಿನ ಜಾಸ್ತಿನೇ ಮಾಡಿದ್ದೆ. ಮತ್ತು ಪಾಲ ಇದು ಪನ್ನೀರ್, ಶಾಹಿ ಪನ್ನೀರ್ ಮಸಾಲ ಚೆನ್ನಾಗಿತ್ತು, ಅದನ್ನು ಬಿಸಿ ಮಾಡಿಕೊಂಡು ಇವಾಗ ನವ್ಯಾಗ ನನಗೆ ತಿಂತಾಯಿದ್ದೀನಿ. ಮೂರು ಚಪಾತಿ ಉಳಿದಿತ್ತು, ನಮಿತಾಗನೂ ಕೂಡ ಚಪಾತಿ ಮಾಡಿ ಕೊಟ್ಟು ಕಳಿಸಿದ್ದೆ. ನಮ್ಮ ಮನೆಯವರು ಕೂಡ ಅದೇ ಚಪಾತಿ ಮತ್ತು ಪನ್ನೀರ್ ಮಸಾಲ ತಿನ್ಕೊಂಡು ಹೋದರು.
ನೋಡಿರಿ ಫ್ರೆಂಡ್ಸು, ಬೆಳಗ್ಗೆ ಅಷ್ಟು ವೀಡಿಯೋ ಮಾಡಿದ್ದೆ, ಮತ್ತು ಹೊಳ್ಳಿ ಕಂಟಿನ್ಯೂ ಮಾಡಲಿಲ್ಲ. ನಾಷ್ಟ ಆದಮೇಲೆ ಗೊತ್ತಲ್ಲ, ರೆಸ್ಟ್ ಮಾಡೋದೇ ಇರುತ್ತೆ.
ಆಮೇಲೆ ಅವರು ಮಧ್ಯಾಹ್ನ ಊಟಕ್ಕೆ ಬರ್ತೀನಂತ ಹೋದರು.
ರೆಸ್ಟ್ ಮಾಡಿದೆ ನಾನು ನವ್ಯ.
ಸ್ವಲ್ಪ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ, ಮತ್ತು ಎಚ್ಚರನ ಆಗಿಬಿಡ್ತು ಬೇಗ. ಮತ್ತು ರಾತ್ರಿ ಲಘುನ ಮಲ್ಕೊಳಕ್ಕಾಗತ್ತೆ. ಈಗ ಮಧ್ಯಾಹ್ನ ಜಾಸ್ತಿ ನಿದ್ದೆ ಮಾಡಿಬಿಟ್ರೆ ರಾತ್ರಿ ಲಘು ನಿದ್ದೆ ಬರಲ್ಲ. ಹಾಗಾಗಿ ನಾನು ಲಘುನ ಎಚ್ಚರ ಆತ ಎದ್ಬಿಟ್ಟೆ. ಈಗ ಎದ್ದು ಆಕಿಗೆಲ್ಲ ಆಕಿ ಕೆಲಸ ಇರ್ತಾವಲ್ರಿ, ಆಕಿ ಕೆಲಸ ಎಲ್ಲ ಮುಗಿಸಿ ಊಟ ಮಾಡ್ಸೋದು ಅದೆಲ್ಲ ಆಯಿತು. ರೆಸ್ಟ್ ಮಾಡಿದ ಮೇಲೆ ನಮಿತಾನು ಬಂದ್ಲು. ಬಂದುಬಿಟ್ಟು ಸ್ನಾನ ಮಾಡಿ ಊಟ ಮಾಡಿ ಓದ್ಕೊಂತ ಕುಂತಾಳಾಕಿ. ನಮ್ಮ ನವ್ಯನ ಇಲ್ಲಿ ಕುಂದ್ರಿಸೀನಿ. ಆಕಿಗೆ ಮೊನ್ನೆ ಸ್ನಾನ ಮಾಡಿಸ್ಬಿಟ್ಟೆ ಮಂಗಳವಾರ ದಿವಸ. ಮರುದಿನ ಬುಧವಾರ ಗುರುವಾರ ಫುಲ್ ಜೋರಾಗಿತ್ತು. ಅದಕ್ಕೆ ಇವತ್ತೂ ಮಾಡಿಸಿಲ್ಲ, ಹಂಗೆ ಬಟ್ಟೆ ಚೇಂಜ್ ಮಾಡಿ ಕ್ಲೀನಾಗಿ ಒರೆಸ್ಬಿಟ್ಟು ಕುಂದ್ರಿಸೀನಿ. ಬೆಚ್ಚಗೆ ಸ್ವಲ್ಪ ಕಡಿಮೆ ಆಗೈತೆ ಆಕಿಗೆ, ಜ್ವರ ಇಲ್ಲ, ನೆಗಡಿ ಐತೆ ಒಂಚೂರು, ಸ್ವಲ್ಪ ಕೆಮ್ಮೈತಿ. ನಿನ್ನೆ ಭಾಳ ಕೆಮ್ಮಿತ್ತಲ್ಲ, ಔಷಧ ಹಾಕಿದ್ನಲ್ಲ, ಆರಾಮಾಗೈತಿ. ಈಗ ಕಸ ಗುಡಿಸಿದೆ, ಸಾಯಂಕಾಲದ್ದು ಕಸ ಗುಡಿಸ್ಬಿಟ್ಟು ಮತ್ತೆ ವೀಡಿಯೋ ಮಾಡಕತ್ತಿದೆ. ಬಿಟ್ಟನೆ ಹಂಗೆ ಬಿಟ್ಟ ಬಿಡ್ತೀನಿ. ಅದಕ್ಕೆ ಕಸ ಗುಡಿಸ್ಬಿಟ್ಟು ಟೈಮ್ ಅಲ್ಲಿ ಆರು ಗಂಟೆ ಆಗಿ ಬಂದೈತಿ, ಇನ್ನೂ ಒಂದು ಐದು ಹತ್ತು ನಿಮಿಷ ಕಡಿಮೆ ಐತಿ. ಸ್ವಲ್ಪ ಪಾತ್ರೆ ಅದಾವು, ನಾ ಮಧ್ಯಾಹ್ನ ಊಟ ಮಾಡಿದ್ವು. ನಮಗೆ ತಂದು ಒಂದೆರಡು ಬಾಕ್ಸ್ ಲಂಚ್ ಬಾಕ್ಸ್ ಅವನ್ನೆಲ್ಲ ತೊಳಿಬೇಕು. ತೊಳೆದ್ಬಿಟ್ಟು ಮತ್ತು ಕೈಕಾಲು ಮುಖ ತೊಳೆದು ತಲೆಗಿಲೆ ಬಾಚ್ಕೊಂಡು ದೇವ್ರಿಗೆ ದೀಪ ಹಚ್ಚಬೇಕು. ಹಾಗಾಗಿ ಕಂಟಿನ್ಯೂ ಮಾಡಿದ್ರಾಯ್ತು ಲಾಗು. ಮತ್ತು ಬಿಟ್ರೆ ಹಂಗೆ ಬಿಟ್ಬಿಡ್ತೀನಿ, ಮತ್ತು ಇದು ಅರ್ಧ ಆಗಿಬಿಡುತ್ತೆ ಇವತ್ತಿಂದು ಲಾಗು. ಅದಕ್ಕೆ ಕಂಟಿನ್ಯೂ ಮಾಡಿದ್ರಾಯ್ತು ಅಂತ ಕಂಟಿನ್ಯೂ ಮಾಡಾಕತ್ತೀನಿ ಲಾಗು. ಬರ್ರಿ, ಏನು ಇವತ್ತು ಅಡುಗೆನೂ ಒಂದು ಸ್ವಲ್ಪ ಪ ಪ ಇದು ಪನ್ನೀರ್ ಮಸಾಲ ರಾತ್ರಿ ಮಾಡಿದ್ನಲ್ಲ, ಬೆಳಗ್ಗೆ ಒಂದು ಟೈಮ್ ನಾನು ತಿಂದೆ, ನಮ್ಮ ಮನೆಯವ್ರು ಒಂದು ಟೈಮ್ ತಿಂದರು, ನಾವೇ ಒಂದು ಸ್ವಲ್ಪ ತಿಂದ್ಲು. ನಮಿತಾಗ ಬುತ್ತಿ ಕೊಟ್ಟು ಕಳಿಸಿದ್ದೆ, ತಿನ್ಕೊಂಬಂದಾಳ. ಬಟ್ ಮನೆಗೆ ಬಂದು ತಿನ್ನಲಿಲ್ಲ, ಇನ್ನೂ ಒಂದು ಸ್ವಲ್ಪ ಐತೆ ಅದು. ಆದರೆ ಅದನ್ನು ಅನ್ನದಾಗ ಹಚ್ಕೊಂಡು ತಿಂದ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡೀನಿ. ನೋಡೋಣ ಏನೇನು ಆಕೈತಿ. ಬರ್ರಿ, ಕಂಟಿನ್ಯೂ ಮಾಡ್ತೀನಿ ಲಾಗ್. ಅಲ್ಲಿ ಕುತ್ಕೊಂಡಾಳ, ಸಾಂಗ್ ಕೇಳ್ಕೊತ ಕುಂತಿದ್ಲು. ಹೌದಾ, ಈಕಿ ಇಲ್ಲಿ ಓದ್ಕೊಳಕತ್ತಾಳ, ಕಾಣ್ತಾನ ಹೌದಾ, ಕಾಣ್ತೀನಿ ನೋಡಿಲ್ಲಿ, ಕಾಣ್ತಾಳ. ಹ್ಞೂ ಸ್ವಲ್ಪ ಅನ್ನ ಮಾಡಿದ್ನೆ ಬೆಳಿಗ್ಗೆ ಬಿಸಿದು. ಹ್ಞೂ ಬಿಸಿ ಅನ್ನ ಮಾಡಿದ್ದೆ, ನಾನು ನಾವೇ ತಿಂದ್ವಿ. ಆಮೇಲೆ ಇನ್ನೂ ಇದು ಐತಿ, ಇನ್ನೂ ಒಂದು ಅರ್ಧ ಚಪಾತಿ ಐತಿ. ಆಮೇಲೆ ಇವನ್ನೆಲ್ಲ ಜೋಡಿಸ್ಕೋಬೇಕು ನೋಡಿರಿ. ಬೆಳಿಗ್ಗೆ ತೊಳೆದಿದ್ವು ಜೋಡಿಸಿ ಅವಿಸ್ ತೊಳಿಬೇಕು. ಸ್ವಲ್ಪ ಅದ, ಭಾಳ ಏನಿಲ್ಲ, ಒಂದೆರಡು ತಾ ತಟ್ಟೆ. ಮತ್ತು ಈಕಿ ನಮಿತಾ ಸ್ಕೂಲಿಂದ ಬಂದು ಮ್ಯಾಗಿ ಮಾಡ್ಕೊಂಡ್ಲು. ಮ್ಯಾಗಿ ಮನೆಗಿತ್ತಂದ್ರೆ ಬಂದ್ಗುಟ್ಲೆ ಮಾಡ್ಕೊಂಡು ತಿನ್ನೋದು ಆಕಿದ ಕೆಲಸ. ಅದಕ್ಕೆ ಮಾಡ್ಕೊಂಡು ತಿಂದ್ಲು. ನವ್ಯಾಗೂ ಒಂದು ಮಾಡಿ ಅದನ್ನ ತಿನ್ನಿಸಿದೆ. ಜಾಸ್ತಿ ತಿನ್ನಲಿಲ್ಲ ಆಕಿ, ಸ್ವಲ್ಪನ ತಿಂದ್ಲು. ಆಕಿಗೆ ಹುಷಾರಿಲ್ಲ ನೋಡ್ರಿ, ಹುಷಾರಿಲ್ಲ ಅಂದ್ರೆ ಆಕಿಗೆ ಊಟನ ಹೋಗಂಗಿಲ್ಲ. ಸ್ವಲ್ಪ ತಿಂದ್ಲು, ಇನ್ನೊಂದು ಸ್ವಲ್ಪ ಉಳ್ದಿತ್ತು, ಅದನ್ನ ಹೆಂಗೋ <laughs> ನಂಜಾಡ್ಕೊಂಡು ತಿಂದೆ. ನನಗೆ ತಿನ್ನಂಗೆ ಆಗಲ್ಲ ಮ್ಯಾಗಿ. ತರಕಾರಿ ಒಗ್ಗರಣೆ ಕೊಟ್ಟು ಮಾಡ್ತೀವಲ್ಲ, ಆ ಥರ ಮಾಡಿದ್ರೆ ಇಷ್ಟ ಆಕೈತಿ ತಿನ್ನಕ್ಕೆ, ಇಲ್ಲಾಂದ್ರೆ ಇಷ್ಟ ಆಗಲ್ಲ ನಂಗೆ ಹಂಗೆ ಸಪ್ಪಂತ ತಿನ್ನಕ್ಕೆ. ಇವನ್ನೆಲ್ಲ ಜೋಡಿಸಿ ಅವಿಸ್ ತೊಳಿತೀನಿ ಫ್ರೆಂಡ್ಸ್.
ಇನ್ನೊಂದು ಏನೋ ಹೇಳತ್ತಿದ್ದೆ, ಹಾಂ ಅದೇ ರೈಸ್ ಸ್ವಲ್ಪ ಉಳ್ದೈತಿ ಬೆಳಿಗ್ಗೆ ಮಾಡ್ಕೊಂಡಿದ್ದು, ಇನ್ನೊಂದು ಸ್ವಲ್ಪ ಅನ್ನ ಮಾಡ್ಕೊಂಬಿಟ್ರೆ ಆಗಿ ಹೋಯ್ತು. ಪನ್ನೀರ್ ನೋಡ್ರಿ ಇನ್ನೂ ಇಷ್ಟಕೊಂಡೈತಿ, ಅದ ಇನ್ನೂ ಇಷ್ಟಕೊಂಡೈತಿ. ಮೊಸರು ಐತಿ, ಮೊಸರು ಪನ್ನೀರು ಅನ್ನ ಮಾಡ್ಕೊಂಡು ತಿಂತೀವಿ ರಾತ್ರಿಗೆ. ಬರ್ರಿ ಕಂಟಿನ್ಯೂ ಮಾಡ್ತೀನಿ ವ್ಲಾಗು, ಇಷ್ಟ ಆದರೆ ಲೈಕ್ ಮಾಡಿ.
ಈಗ ನೋಡಿರಿ ಸಾಯಂಕಾಲದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮತ್ತು ಸಾಯಂಕಾಲ ದೀಪ ಹಚ್ಚಿ ಕೈಕಾಲು ಮುಖ ತೊಳ್ಕೊಂಬಂದು ದೀಪ ಹಚ್ಚಿ ಊದಿನ ಕಡ್ಡಿನ ಬೆಳಗ್ತಾ ಇದ್ದೀನಿ. ಊದಿನ ಕಡ್ಡಿ ಬೆಳಗಿ ಧೂಪ ಹಾಕಿ ಮತ್ತು ಕರ್ಪೂರನೂ ಕೂಡ ಹಚ್ಚಿ ಪೂಜೆನ ಮುಗಿಸ್ಕೊತೀನಿ. ಮತ್ತು ಕೆಲವೊಂದಿಷ್ಟು ಸ್ತೋತ್ರಗಳನ್ನು ಹೇಳಿ ಪೂಜೆನ ಮುಗಿಸ್ತೀನಿ ಫ್ರೆಂಡ್ಸು. ನೈವೇದ್ಯಕ್ಕಂತೂ ಬಾಳೆಹಣ್ಣು ಇಟ್ಟಿರ್ತೀನಿ, ಸ್ವೀಟ್ ಏನು ಮಾಡೋಕ್ಕೆ ಹೋಗಂಗಿಲ್ಲ ನಾನು. ದೇವ್ರಿಗೆ ನೈವೇದ್ಯ ಸ್ವೀಟ್ ಏನಾದರೂ ಮಾಡಿದರೆ ಒಳ್ಳೆಯದು, ಬಟ್ ಆ ಸ್ವೀಟ್ ಮಾಡಿದರೆ ನಾನೇ ಜಾಸ್ತಿ ತಿನ್ನಬೇಕಾಗುತ್ತಾ. ನಮ್ಮ ಮನ್ಯಾಗ ನಮ್ಮ ಮನೆಯವರು ಜಾಸ್ತಿ ಸ್ವೀಟ್ ತಿನ್ನಲ್ಲ, ನಮಿತಾನು ಕೂಡ ಅಷ್ಟೇ, ನವ್ಯನೂ ಕೂಡ ಅಷ್ಟೇ, ಸ್ವೀಟ್ ಜಾಸ್ತಿ ತಿನ್ನಲ್ಲ ಅವರು. ಹಾಗಾಗಿ ನಾನೇನು ಸ್ವೀಟ್ ಮಾಡೋಕ್ಕೆ ಹೋಗಂಗಿಲ್ಲ ನೈವೇದ್ಯಕ್ಕೆ. ಬಾಳೆಹಣ್ಣು ಹಿಡ್ದಿರ್ತೀನಿ ನೋಡಿರಿ ಅಷ್ಟೇ. ಮತ್ತು ಸೀರೆ ಉಟ್ಕೊಂಡು ಪೂಜೆ ಮಾಡಬೇಕು ಶುಕ್ರವಾರದ ದಿವಸ ಚಂದ, ಬಟ್ ಸೀರೆ ಉಟ್ಕೊಂಡು ಅದನ್ನು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ಆಮೇಲೆ ಟೈಮನ್ನು ಜಾಸ್ತಿ ಹಿಡಿತೈತಿ ಸೀರೆ ಉಟ್ಕೊಳಕ್ಕೆ, ಯಾವಾಗಾರ ಒಮ್ಮೆ ಉಟ್ಕೊತೀವಿ ನೋಡಿರಿ. ಹಾಗಾಗಿ ಸಿಂಪಲ್ಲಾಗಿರೋ ಸೀರೆನ ಉಟ್ಕೋಬೋದು, ಬಟ್ ಬೆಳಿಗ್ಗೆ ಆಗೋದಿಲ್ಲ ಅಂತೇಳ್ಬಿಟ್ಟು ನಾನು ಡ್ರೆಸ್ ಹಾಕ್ಕೊಂಡು ಪೂಜೆ ಮಾಡಿಬಿಡ್ತೀನಿ. ನೋಡ್ಬೋದು ಇವಾಗ ಹೊರಗಡೆನೂ ಕೂಡ ಊದಿನ ಕಡ್ಡಿನ ಬೆಳಗ್ತಾ ಇದ್ದೀನಿ. ನಮಿತಾ ಇದ್ಲು, ನಮಿತಾ ಮಾಡಿಕೊಟ್ಲು ವೀಡಿಯೋನ. ಬೆಳಿಗ್ಗೆ ನಮ್ಮ ಮನೆಯವರು, ನಾನು ಹೇಳಿರಲೇ ಇಲ್ಲ, ಮಕ್ಕಳು ಎಲ್ಲ ಪೂಜೆ ಮುಗಿಸಿದ ಮೇಲೆ ವಿಡಿಯೋ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡಿದ್ದೆ, ಬಟ್ ಅವರೇ ತಮ್ಮಷ್ಟಕ್ಕೆ ತಾವೇ ವಿಡಿಯೋ ಮಾಡಿಕೊಟ್ರು.
ನೋಡಿರಿ ಈಗ ಚಹಾ ಕುಡಿದ್ವಿ, ಚಹಾ ಬ್ರೆಡ್ ತಿಂದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ಅದಾದಮೇಲೆ ಅಕ್ಕಿ ತೊಳೆದು ಒಂದೇ ಬಟ್ಲ ಅನ್ನಕ್ಕೆ ಇಟ್ಟೀನಿ, ಯಾಕಂದ್ರೆ ಇನ್ನೂ ಅನ್ನ ಐತಿ, ಹಾಗಾಗಿ ಒಂದೇ ಬಟ್ಲ ಅನ್ನಕ್ಕೆ ಇಟ್ಟೀನಿ. ಉಪ್ಪು ಖಾಲಿ ಆಗೈತಿ, ಕಲ್ಲುಪ್ಪು, ಅದಕ್ಕೆ ಕಲ್ಲುಪ್ಪು ಹಾಕ್ಬೇಕಂತ ಹೇಳ್ಬಿಟ್ಟು ನೋಡಿರಿ ಈಗ ಈ ಥರದ್ದು ಒಂದು ಕೆ ಜಿದು ಇದು ಚೆನ್ನಾಗೈತಿ, ಕ್ವಾಲಿಟಿ ಚೆನ್ನಾಗೈತಿ. ಮೊನ್ನೆ ಮಸಾಲೆ ಬಾತ್ ತಂದಿದ್ದು ನೋಡ್ರಿ, ಅದ ಅಂಗಡಿ ಒಳಗೆ ಇದೊಂದು ಅದೊಂದು ಎರಡು ತೊಗೊಂಬಂದಿದ್ದೆ, ಚಲೋ ಅದಾವ ಕ್ವಾಲಿಟಿ. ಉಪ್ಪು ಕಲ್ಲುಪ್ಪು ಖಾಲಿ ಆಗಿತ್ತ, ಅದಕ್ಕೆ ತೊಳೆದ ಮೊನ್ನೆ ತೊಳೆದಿಟ್ಟೈತಿ. ಇದು ನೋಡ್ರಿ ಉದ್ದ ಅಂತ ತೊಗೊಂಡ್ರೆ ಕೈ ಹೋಗುತ್ತೆ ನೋಡ್ರಿ, ಹಸಿ ಐತಿ, ಹಂಗೆ ಇಟ್ಬಿಟ್ಟಿನಿ. ಹಸಿ ಐತಿ, ಒಳಗೆ ನೀರನ್ನ ಐತಿ. ಈಗ ನಾ ಹಂಗೆ ಹಾಕಿದ್ನಿ ಅಂದ್ರೆ ಅಷ್ಟೇ, ಮತ್ತು ಇದಾಗ್ಬಿಡ್ತಿತ್ತು. ಇನ್ನು ಒರೆಸ್ತೀನಿ.
ಕೈಯೇ ಹೋಗಲ್ಲ ಇದ್ರೊಳಗೆ. ಕೈ ಹೋ ಅದ್ರೊಳಗಾದ್ರೆ ಈಸಿಯಾಗಿ ಹೋಕ್ಕವು, ಚಿಕ್ಕ ಅದ ನೋಡ್ರಿ, ಹಾಗಾಗಿ ಇದ್ರೊಳಗೆ ಕೈಯಾಗ ಹೋಗಂಗಿಲ್ಲ. ಏನೋ ಮೆಸೇಜ್ ಬಂತು, ಅದಕ್ಕೆ ನೋಡಿದೆ ಹಂಗೆ. ಕಷ್ಟಪಟ್ಟು ಕೈ ಹೋಗ್ಸೀನಿ, ಇನ್ನೊಂದು ಸ್ವಲ್ಪ ದ ದಪ್ಪ ಇದ್ರೆ ಹೋಗೋದೇ ಇಲ್ಲ ಇದ್ರೊಳಗೆ.
ನಾಳೆ ಹಾಂ. ಹ್ಞೂ.
ವಾಪಸ್ ತೆಗಿಯೋದ ಕಷ್ಟ ಕೈನ.
ಯಾರವ ಇಲ್ಲಿ ಬರೋಲ್ಲ ಅಂತವ. ಹಾಂ.
ಆತು ನೋಡ್ರಿ, ಒರೆಸಿದೆ ಸ್ವಚ್ಛಗ.
ಹ್ಞೂ. ನಾನು ಹೊರಟ್ಬಿಟ್ಟೆಲ್ಲ.
ಇಂಥ ಸ್ವಚ್ಛನ ಉಪ್ಪನ್ಯಾಗ ಒಂದು ದೊಡ್ಡ ಕಲ್ಲು ಐತಿ ನೋಡ್ರಿ, ಸಣ್ಣದೇನಲ್ಲ ದೊಡ್ಡದೈತಿ. ಅಯ್ಯ ಅಯ್ಯ, ತೆಳಗ ಬಿತ್ತು ಬಿಡ್ರಿ, ಹೋಗ್ಲಿ. ಅದನ್ನೆಲ್ಲಿ ಹುಡುಕ್ಯಂತ ಕುಂದ್ರಲಿ ನಾನು. ಎಷ್ಟು ದಪ್ಪ ಇತ್ತು ಫ್ರೆಂಡ್ಸ್, ನಿಮಗೆ ಹಿಂಗೆ ತೋರ್ಸಕ್ಕಂತ ಬಂದೆ, ತೆಳಗೆ ಬಿತ್ತದು. ಅಷ್ಟು ದೊಡ್ಡದು ಕಲ್ಲು ಐತಿ ಇದ್ರೊಳಗೆ.
ಹ್ಞೂ ಹ್ಞೂ
ಇಷ್ಟ ಇದು ಇಡ್ಸೋದು, ಮತ್ತು ಸ್ಪೂನ್ ಹಿಡ್ಸಂಗಿಲ್ಲ, ಈ ಥರ ಕಟ್ಗೆ ಇಟ್ಟಿರ್ತೀನಿ.
ಅಷ್ಟ ಮಾಡಿದೆ ಅದಕ್ಕೆ ನಾಲ್ಕು ಅಂತ ಮಾಡಿದೆ ನಾನು ಆಗಲೇ.
ಒಂದು ಸ್ಪೂನ್ ಹಾಕಿ
ಒಂದು ಇನ್ನೊಂದು ನಾಲ್ಕು ಹೇಳಿದ್ರೆ
ತುಂಬ ಹಾಕಿದೆ ಅಂದ್ರೆ ಮತ್ತೆ ಸ್ಪೂನೇ ಇಡೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಅರ್ಶಿಣ ಹಾಕ್ತೀನಿ.
ನಾನು ಇನ್ನೊಂದು ಹ್ಞೂ ನೋಡ್ತೇನೆ. ಟ್ರಾಫಿಕ್ ಇಲ್ಲ ಅಂತಂದ್ರೆ
ಈ ಥರ ರಬ್ಬರ್ ಬಂದಿರ್ತಾವೆ ನೋಡ್ರಿ, ಅದ್ರ ಏನಾರು ತೆಗ್ದಿರ್ತೀವಲ್ಲ ಆ ರಬ್ಬರ್ ಹಿಂಗೆ ಹಾಕಿ ಇಟ್ಬಿಡ್ತೇನೆ ಮತ್ತೆ ಹೊಳ್ಳಿ.
ಏನು ಇವ್ರದ ಇವತ್ತು ಗಡ್ಬಡ. ಹರೀಶಂದು.
ಅನ್ನಕ್ಕೆ ಇಟ್ಬಿಡ್ತೀನಿ ಫ್ರೆಂಡ್ಸ್.
ನೋಡಿರಿ, ಶುಕ್ರವಾರ ಅಷ್ಟು ವಿಡಿಯೋ ಮಾಡಿಕೊಂಡೆ, ಮತ್ತು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಈಗ ಬೆಳಿಗ್ಗೆ ಅಂದರೆ ಶನಿವಾರ ಬೆಳಿಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶನಿವಾರ ಬೆಳಿಗ್ಗೆ ದೋಸೆ ಹಿಟ್ಟಿತ್ತು, ಅದಕ್ಕೆ ಒಂದು ಒಂದರಿಂದ ಎರಡು ಚಿಕ್ಕ ಚಿಕ್ಕ ಇದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಕಟ್ ಮಾಡಿ, ಸ್ವಲ್ಪ ಕೊತ್ತಂಬರಿನೂ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಆಮೇಲೆ ಉಪ್ಪು ಮುಂಚೆನೇ ಹಾಕಿಟ್ಟಿದ್ದೆ ನಾನು ಆಲ್ರೆಡಿ, ಹಂಗಾಗಿ ಉಪ್ಪೇನು ಹಾಕಕ್ಕೆ ಹೋಗಿಲ್ಲ. ಜಾಸ್ತಿ ಏನು ಮಸಾಲ ಐಟಮ್ನು ಕೂಡ ಹಾಕಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಮಸಾಲ ಐಟಮ್ ಜಾಸ್ತಿ ಹಾಕಿದ್ವಿ ಅಂದ್ರೆ ಸುಮ್ಮನೆ ಅಷ್ಟು ಒಳ್ಳೆಯದಲ್ಲ ಜಾಸ್ತಿ ಮಸಾಲೆನ ತಿನ್ನೋದು. ಹಾಗಾಗಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆ ಥರ ಏನಾದರೂ ಆಗಿಬಿಡ್ತೈತಿ. ಹಾಗಾಗಿ ಸಿಂಪಲ್ಲಾಗಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿ ಇಡಾಕತ್ತೀನಿ. ನಿನ್ನೆ ವ್ಲಾಗಲ್ಲಿ ನಾನು ಮಾಡೋ ನಾನು ಮಾಡೋವಂಥ ಕೆಲಸನೆಲ್ಲ ನೋಡಿಕೊಂಡು ಮತ್ತು ನವ್ಯಾಗ ಬೇರೆ ಹುಷಾರಿಲ್ಲಲ್ಲ, ಹಂಗಾಗಿ ಒಬ್ಬರು ಕಮೆಂಟ್ ಹಾಕಿದ್ರು, ಪವಿತ್ರ ಸಿಸ್ಟರ್, ಒಬ್ರನ್ನ ಕೆಲ್ಸಕ್ಕೆ ಇಟ್ಕೊಂಬಿಡ್ರಿ ಮನೆ ಒರ್ಸಾಕ, ಗುಡ್ಸಾಕ, ಪಾತ್ರೆ ತೊಳಕ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿದ್ರು ಸಿಸ್ಟರ್. ನನಗಂತೂ ನಗು ಬಂತು ನಿಮ್ಮ ಕಮೆಂಟ್ ನೋಡಿ. ಯಾಕಂದ್ರೆ ನಗು ಅಂದರೆ ಆ ಥರ ಅಲ್ಲ, ಬೇರೆ ಥರ ಅಲ್ಲ, ಖುಷಿಯಿಂದ ನಗು. ನನ್ನ ಮೇಲಿರುವಂಥ ನಿಮ್ಮ ಕಾಳಜಿಗೆ ಎಷ್ಟೈತಲ್ಲ ನಿಮ್ಮ ಕಾಳಜಿ ನನ್ನ ಮೇಲೆ ಅಂತ ಹೇಳ್ಬಿಟ್ಟು. ಇನ್ನೂ ದೇವ್ರು ನಮ್ಗೆ ಅಷ್ಟು ಶಕ್ತಿ ಕೊಟ್ಟಿಲ್ಲ, ಕೆಲಸದವ್ರನ್ನ ಇಟ್ಕೊಳ್ಳೋ ಅಂಥ ಶಕ್ತಿ ಇನ್ನೂ ಕೊಟ್ಟಿಲ್ಲ. ನಮ್ಮ ಜೀವನ ಸಾಗ್ಸೋದೇ ಒಂದು ಕಷ್ಟ ಆಗೈತಿ. ಅಂಥದ್ರಲ್ಲಿ ಇನ್ನೊಬ್ರನ್ನ ಕೆಲ್ಸಕ್ಕೆ ಇಟ್ಕೊಂಡು ಅವ್ರಿಗೆ ದುಡ್ಡು ಕೊಟ್ಟು ಮನೆ ಕೆಲಸ ಮಾಡಿಸ್ಕೊಳ್ಳೋ ಅಷ್ಟು ಇನ್ನು ನಮ್ಗೆ ದೇವ್ರ ಆಶೀರ್ವಾದ ಮಾಡಿಲ್ಲ. ನಮ್ಗೆ ನಮ್ಮ ಥರ ಏನಿರುತ್ತೆ ಹೇಳ್ರಿ ಮನ್ಯಾಗ ಕೆಲಸ, ಬರೀ ಕಸ ಗುಡಿಸು, ಮೊಸರು ತಿಕ್ಕು ಅಷ್ಟೇ ಇರುತ್ತೆ. ಬಟ್ಟೆ ಅಂತೂ ವಾಷಿಂಗ್ ಮಿಷಿನ್ಗೆ ಹಾಕಿರ್ತೀನಿ, ಒಂದು ಸ್ವಲ್ಪ ಅಡುಗೆ ಮಾಡ್ತೀನಿ ಅಷ್ಟೇ. ಬೆಳಿಗ್ಗೆ ಸಾಯಂಕಾಲ, ಮಧ್ಯಾಹ್ನ ಅಂತೂ ಅಡುಗೆ ಮಾಡೋದೇ ಇಲ್ಲ ನಾನು ಜಾಸ್ತಿ. ಬೆಳಿಗ್ಗೆ ಏನು ಮಾಡಿರ್ತೀನಿ, ರಾತ್ರಿದು ಒಂದು ಸ್ವಲ್ಪ ಉಳ್ದಿರ್ತೈತಿ, ಅದನ್ನೇ ನಾನು ಏನಾದರೂ ಅಡ್ಜಸ್ಟ್ ಮಾಡಿಕೊಂಡು ಮಧ್ಯಾಹ್ನ ನಾನು ನಾವೇ ತಿನ್ಕೊತೀವಿ. ಇನ್ನು ರಾತ್ರಿ ಏನಾದರೂ ಸ್ವಲ್ಪ ಅಡುಗೆ ಮಾಡ್ಕೊಂಡಿರ್ತೀನಿ. ಇನ್ನು ನಮ್ಮ ಮನೆಯವರು ಕೂಡ ಜಗ್ಗ ಹೆಲ್ಪ್ ಮಾಡ್ತಾರೆ ನನಗೆ. ತರಕಾರಿ ಏನಾದರೂ ಹೆಚ್ಚಿಕೊಡು ಅಂದರೆ ಹೆಚ್ಚಿ ಕೊಡ್ತಾರೆ, ಹಿಟ್ಟು ನಾದಿ ಕೊಡ್ತಾರೆ, ಪಾತ್ರೆ ತೊಳೆದು ಕೊಡ್ತಾರೆ. ಇನ್ನು ಎದಕ್ಕೆ ಬೇಕು ಹೇಳ್ರಿ ಬೇರೆದವ್ರನ್ನ ಕೆಲ್ಸಕ್ಕೆ ಇಟ್ಕೊಳ್ಳೋದು. ಏನೋ ಮಕ್ಕಳಿಗೆ ಹುಷಾರಿಲ್ದಾಗ ಅಷ್ಟೇ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಅಷ್ಟೇ, ಯಾವಾಗಾದ್ರೂ ಒಂದು ಸಲ. ಇನ್ನು ಮಿಕ್ಕಿದ ದಿವಸ ನಾವು ಎಲ್ಲ ಗಂಡ ಹೆಂಡ್ತಿ ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಆಮೇಲೆ ಈಗ ಕೆಲಸದವ್ರನ್ನ ಇಟ್ಕೊಂಡ್ರೂ ಕೂಡ ನಾವು ಕ್ಲೀನ್ ಮಾಡ್ದಂಗೆ ಅವ್ರು ಕ್ಲೀನ್ ಮಾಡಂಗಿಲ್ಲ ರೀ ಮನೇನ. ಆತು ಮನೆ ಆಯಿತು, ಪಾತ್ರೆ ಆಯಿತು, ನಾನು ನೋಡ್ತೀನಲ್ಲ ನಮ್ಮ ಪಕ್ಕದ ಮನೆಗೆ ಬರ್ತಾರೆ, ನಮ್ಮ ಓನರ್ ಮನೆಗೇನು ಕೂಡ ಬರ್ತಿದ್ರು ಕೆಲ್ಸಕ್ಕೆ. ಅವ್ರು ಕೆಲಸ ಮಾಡೋದು ನೋಡಿಬಿಟ್ರೆ ನನಗಂತೂ ಯಪ್ಪ ಹೆಂಗೆ ಇವರು ಮಾಡ್ತಾರೆ ಅನಿಸ್ಬಿಡ್ತೈತಿ. ಎಲ್ಲರೂ ಒಂದೇ ಥರ ಇರಲ್ಲ, ಕೆಲವೊಬ್ರು ನೀಟಾಗಿನ ಮಾಡಿಕೊಟ್ಟು ಹೋಗಿರ್ತಾರೆ, ಕೆಲವೊಬ್ಬರು ನಮ್ಮ ಮನೆ ಅವ್ರ ಮನೆ ಮಾಡ್ಕೊಂಡಂಗೆ ಬೇರೆದವ್ರ ಮನೆ ಯಾರೂ ಕ್ಲೀನ್ ಮಾಡಿಕೊಡಂಗಿಲ್ಲ. ಹಂಗಾಗಿ ಅವ್ರು ಮಾಡಿದ್ದು ನಮ್ಗೆ ಇಷ್ಟನೂ ಆಗೋದಿಲ್ಲ. ನಾವಾದರೆ ಎಲ್ಲ ನೀಟಾಗಿ ಕ್ಲೀನಾಗಿ ಮಾಡ್ಕೊಂಬರ್ತೀವಿ, ಬಟ್ ಅವರು ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ಬಿಟ್ಟು ಮಾಡಿ ಹೊಕ್ಕಾರ.
ನೋಡ್ತೀನಲ್ಲ ನಾನು, ಹೊರಗಡೆ ನೆಲ ಒರೆಸ್ತಿರ್ತಾರೆ, ಚಪ್ಪಲು ಶೂಸು ಎಲ್ಲ ಇಟ್ಟಿರ್ತಾರೆ ಅವರು. ಅವ್ನ ಸರಿಸ್ಬಿಟ್ಟು ಒರ್ಸಂಗಿಲ್ಲ ಏನಿಲ್ಲ, ಅವ್ನ ಅಲ್ಲೇ ತುರುಕಿ ಅಲ್ಲೇ ಸರಿಸ್ಬಿಟ್ಟು ಒರೆಸ್ಕೊಂಡು ಹೋಗ್ಬಿಡ್ತಾರೆ. ನಾವಾದರೆ ಎಲ್ಲ ಚಪ್ಪಲು ಶೂಸು ನೀಟಾಗಿ ತೆಗೆದಿಟ್ಟು ಕಸ ಗುಡಿಸಿ ಒರೆಸ್ತೀವಿ. ಅವ್ರು ಕಸನೂ ಗುಡ್ಸಂಗಿಲ್ಲ, ಹೊರಗಿಂದ ಹಂಗೆ ಒರೆಸ್ಕೊಂಡು ಹೋಗ್ಬಿಡ್ತಾರೆ. ಅದು ಎಷ್ಟು ಒಂಥರ ಗಲೀಜು ಕಾಣಿಸ್ತಿರ್ತೈತಿ ಒಂದೊಂದು ಟೈಮಲ್ಲಿ. ಅದನ್ನು ನೋಡಿಬಿಟ್ರೆ ನನಗಂತೂ ಬೇಡಪ್ಪ ಅನ್ನಿಸ್ಬಿಡ್ತೈತಿ. ನಾವಾದರೆ ನೀಟಾಗಿ ನಮ್ಮ ಮನೆ ಕೆಲಸ ಅಂತ ಹೇಳ್ಬಿಟ್ಟು ನಾವು ನೀಟಾಗಿ ಮಾಡ್ತೀವಿ. ಹಾಳು ಮಾಡಿದ್ದು ಹಾಳು ಅಂತಾರಲ್ಲ ಹಂಗೆ. ಎಷ್ಟೇ ಆಗಲಿ ಅವರು ಮಾಡೋವಂಥ ಕೆಲಸ ನಮ್ಗೆ ಅಷ್ಟಿಷ್ಟ ಆಗಲ್ಲ. ಹಾಗಾಗಿ ಮನೆ ಕೆಲಸ ಯಾರನ್ನಾದ್ರೂ ಇಟ್ಕೊಳ್ಳೋ ಅಷ್ಟೂ ಶಕ್ತಿ ಏನಿಲ್ಲ ನಮಗಿನ್ನೂ. ಬರೋದೇ ಕಡಿಮೆ ಸಂಬಳ, ಅಷ್ಟರಲ್ಲೇ ಜೀವನ ಸಾಗ್ತಾಯಿದೆ, ಅಷ್ಟೇ ಸಾಕು. ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ, ನಾನು ಮಾಡ್ತೀನಿ ಕೆಲಸನ. ಏನಿರುತ್ತೆ ಹೇಳ್ರಿ ಮನ್ಯಾಗ ಕೆಲಸ ಅಷ್ಟೇ ಅಲ್ವಾ, ಇನ್ನೇನಿಲ್ಲ. ಫಿಸಿಕಲ ಫಿಸಿಕಲ್ ಆ್ಯಕ್ಟಿವಿಟೀಸು ಅಷ್ಟೊಂದು ಏನಿರಲ್ಲ ನನಗೆ. ಯಾಕಂದ್ರೆ ಯಾವಾಗಲೂ ಮನ್ಯಾಗ ಇರ್ತೀನಿ, ನಮ್ಮ ನಾವೇ ನೋಡಿಕೊಂಡು ಹೊರಗಡೆನೂ ಜಾಸ್ತಿ ಹೋಗಂಗಿಲ್ಲ ಏನಿಲ್ಲ. ಹಾಗಾಗಿ ಮನೆ ಕೆಲಸನ ಅಷ್ಟು ಮಾಡ್ಕೊತೀನಿ ಸಾಯಂಕಾಲ ಟೈಮ. ಈಗ ನೋಡಿರಿ, ಪಡ್ಡು ಮಾತಾಡ್ಕೊತ ಪಡ್ಡು ರೆಡಿ ಆದವು. ನಮಿತಾಗ ಒಂದು ಒಬ್ಬಿ ಹಾಕಿ ಕೊಟ್ಟು ಕಳಿಸಿದೆ. ಒಂದೇ ಒಬ್ಬಿಗನ ಕಾಡ್ಸುತ್ತೆ ಫ್ರೆಂಡ್ಸ್, ಬೇಗ ಬರೋದೇ ಇಲ್ಲ. ನಮಿತಾ ಹೋದ್ಲು, ನಮ್ಮ ಮನೆಯವರು ಕೂಡ ತಿಂದ್ಬಿಟ್ಟು ಹೋದ್ರವರು. ಇಲ್ಲ, ಅವ್ರದ್ದು ರಜೆ ಇತ್ತು ಅವತ್ತು, ಶನಿವಾರ ಅಲ್ವಾ, ಶನಿವಾರ ಅವ್ರ ರಜೆ ಇತ್ತು ಇತ್ತು. ಈಗ ನನಗೆ ನವ್ಯಾಗ ಪಡ್ಡನ್ನು ಹಾಕ್ಕೊಂಬಂದೀನಿ ತಿನ್ಸಾಕ. ಚಟ್ನಿನೂ ಕೂಡ ಮಾಡಿದ್ದೆ. ನಮಿತಾಗನು ಕೂಡ ಪಡ್ಡು ಚಟ್ನಿ ಕೊಟ್ಟು ಕಳಿಸಿದ್ದೆ. ಕಿಟಕಿಯಾಗ ನಿಂತಾವಳ್ರಿ, ಒಂದು ಸ್ವಲ್ಪ ಜುಟ್ಟು ಹಾಕಿನಿ, ಕೂದಲು ಉದ್ದ ಬಂದಾವ ಅಂತೇಳಿ. ಒಂದು ವರ್ಷದ ಪಾಪು ಕಂಡಂಗೆ ಹಾಕಳ. ಇಷ್ಟೇ ಇವತ್ತಿನ ವ್ಲಾಗು. Thanks for watching.